ಕನ್ನಡ ನಾಡಿನ ಮಣ್ಣಿನ ಲಕ್ಷಣ ನೆನ್ಪಿಟ್ಕೊ. ಒಡೆ ಒಂಬತ್ತು
ಒಂಬತ್ತಂತ ಹತ್ತೋಡಿದ್ದೆ ನಾನು. ಇದೆಲ್ಲ ಕೇಳಲಿಕ್ಕೆ ಬಹಳ ಒಳ್ಳೇದುಂಟ, ಆದ್ರೆ ನಿಮ್ಗೆ ಗೊತ್ತಿಲ್ಲ ಅಂತ ಆಯ್ತು.
ಏನು ಗೊತ್ತು?
ಕಾಲ ಬದಲಾಗ್ತಾ ಉಂಟು, ಜನರು ಬದಲಾಗ್ತಾ ಇದ್ದಾರೆ.
ಕಲ್ಯಾಣವಾಗದಿರಲು ಕೇಳಿಲ್ಲ ಮಲ್ಲಿಕಾಸಿದೆಯ ಕೇಳು, ಕೇಳಿಲ್ಲ ಮಲ್ಲಿಕಾಸಿದೆಯ ಕೇಳು. ಕೊಲ್ಲ ಜನನಾಟ ಸೊಬಗು ಕುಪಿತದಲ್ಲಿ ಮೆಲ್ಲನಿ ಪೋಸಲಿಗನು.
ಜೀವನದುದ್ದಕ್ಕೂ ನೀನು ಜೀವನದುದ್ದಕ್ಕಂತೂ ನೀನು ಹೆಂಡತಿ ಆಗಿರುವುದಿಲ್ಲ ಅಂತ ಆಯ್ತು.
ಅದು ಹೆಂಡತಿ ಆಗು ಮತ್ತೆ ಜೀವನದಕ್ಕೆ ಅರ್ಧಕ್ಕೆ ಎಲ್ಲ ಉಂಟು.
ಬ್ಯಾಡ ಬ್ಯಾಡ್ವೆ ನೋಡು, ಮನ್ಮಥ ಪುಂಕ ಪುಂಕವಾಗಿ ಬಾಣಗಳ ಮಳೆಯನ್ನು ಸುರಿಸುತ್ತಾ ಇದ್ದಾನೆ.
ಹಾ ಹಾ
ಅದೆಷ್ಟೋ ದಿನಗಳಿಂದ ನೀನೇ ನನ್ನ ಹೆಂಡತಿ ಅಂತ ನಾನು ಕನಸುಗಳನ್ನು ಕಂಡಿದ್ದೇನೆ.
ಹಾ ಅದಕ್ಕೇನಾದ್ರೂ ಪ್ರಾಯಶ್ಚಿತ್ತ ಮಾಡ್ಕೊಳ್ಳಿ.
ಮದುವೆ ಆಗುವುದು ಬೇಡ, ಪ್ರಾಯಶ್ಚಿತ್ತ ಉಂಟು.
ಎಂತದ್ದು
ನೀನೇ ಮುಂದೆ ನಿಂತು ನಾನು ನೀನು ಇಬ್ರು ಸೇರ್ ಮಾಡ್ಬೇಕು.
ಎಂತದ್ದು
ಓ ಕಲ್ಲು ಬಂಡೆ ಆ ಕಡೆ ಸ್ವಲ್ಪ ಹೊತ್ತು ಹೋಗಿ ತ ತ the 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 ಮುಗಿಸಿ ಬಂದು ಬಿಡುವ ಪ್ರಾಯಶ್ಚಿತ್ತ.
ಏನೆಂದು ತಿಳಿದೆಯನ್ನ, ಏನೆಂದು ತಿಳಿದೆಯನ್ನ, ಮೂಲಪದ ಶ್ವಾನದ ಬರದಿರು ಮುನ್ನ, ಮೂಲಪದ ಶ್ವಾನದ ಬರದಿರು ಮುನ್ನ, ಹೀನ ಬುದ್ಧಿಯ ತೋರಿ ಹುಟ್ಟುಗುಣ ತಾನು ಬಿಡದೆಂಬುದರಿಗೆ ಏನೆಂದೆ?
ಏನಂತ ತಿಳಿದೆಯನ್ನ ನೀ ತಿಳಿದ ಹಾಗೆ ಪ್ರಾಣಿ ಅಂತ ಭಾವಿಸಿದಿ ಎಂತದ್ದು?
ಸ್ವಲ್ಪ ತ ತ ತ the the
ಓ ಬಂಡೆಯ ಎಡೆಯಲ್ಲಿ ಆ ಟಾಟಾದನ್ನ ಟಾಟಾದ ನಿನಗೆ ಬದುಕಿನಲ್ಲಿ ಟಾಟಾದ ಅರ್ಥ ಗೊತ್ತಿರುವುದು ಅಂತ ನನ್ಗೆ ಈಗ ಅರ್ಥ ಆಯ್ತು. ಏ ಏನು ತಿಳ್ಕೊಂಡಿದ್ದೀನಿ?
ಇದೆಲ್ಲ ಪೂರ್ವ ವಿಷಯ.
ಒಬ್ಬಳು ರಾಜಕುಮಾರಿ ನಾನು, ನನ್ನಲ್ಲಿ ಈ ರೀತಿಯಾಗಿ ನೀನು ಮಾತಾಡ್ತೀಯ ಅಂತ ಆದ್ರೆ ಪಾಪದ ಪ್ರಜೆಗಳ ಪರಿಸ್ಥಿತಿ ಏನಾಗಿತ್ತು ನೀನು ನಾಳೆ ಅರಸನಾದ್ರೆ?
ಎಲ್ ಎಲ್ಲ ದೊಡ್ಡವ್ರ ಮನೇಲಿ ನಡೆದೇ ಇದೆ.
ಏ ಎಲ್ಲ ದೊಡ್ಡರ ಮನೇಲಿ ನಡೆಯುವುದು ಅಂತಲ್ಲ, ಎಲ್ಲ ನಾವು ಯಾವಾಗಲೂ ಆದರ್ಶವನ್ನೇ ಇಟ್ಕೊಳ್ಬೇಕು.
ಹೌದು,
ಯಾರೋ ಮಾಡ್ತಾರೆ, ಎಲ್ಲರೂ ಮಾಡ್ತಾರೆ, ಯಾವುದಲ್ಲ ನಾವು ಏನು ಅಂತ ಆಲೋಚನೆ ಮಾಡ್ಬೇಕು. ಈ ಆಕ್ಷೇಪಿಸುವ ವ್ಯಕ್ತಿಗಳು ಹಾಗೆ, ಅವ ಹಾಗೆ ಇವ ಹೀಗೆ, ನಾ ಹೇಗೆ ಅಂತ ನೋಡ್ಕೊಳ್ಳೋದಿಲ್ಲ.
ಕಾಣೂರ್ ಕಣ್ಣು ಹ
ಮೊದಲು ನಾವು ಸರಿಯಾಗ್ಬೇಕು.
ಕಾಣೂರ್ ಕಾಣೂರ್ ಕಣ್ಣಿಗೆ ನಾವು ಆದರ್ಶವಾಗೇ ಬದುಕಬೇಕು.
ಕಾಣು ನೀ ನಿನಗೆ ಅದು ನಿನಗಾಗಿರಬಹುದು, ನಾನಾ ಸಂಸ್ಕಾರದವಳೆ ಅಲ್ಲ ಅಂತ ಹೇಳಿದ್ದು ನಾನು.
ನಿನ್ ತಂಗಿನ ಅಣ್ಣ. ಹ
ಏ ನನಗೆ ಅರ್ಥ ಆಯ್ತು ಈಗ, ನಿನ್ನ ಅಪ್ಪ ಅಮ್ಮ ಸಾಯುವ ಬದಲು ನೀನೇ ಸಾಯ್ಬೇಕಾಗಿತ್ತು ಪಾಪಿ. ನಾಯಿ ಸಂತ ಅಂತವರೇ, ನಾಯಿಯೇ ನೀನು ಅನುಮಾನ.
ಶ್ವಾನವೆನುತನಿ ಎಂದನು, ಶ್ವಾನವೆನುತನಿ ಎಂದನು ಜನಿಮೆಯ ಶ್ವಾನ ಕೃತ್ಯ ಕೈವೇ, ಶ್ವಾನ ಕೃತ್ಯ ಕೈವೇ, ಮಾನವನಿ ಕ್ಷಣದಾನವನಾಗುವೆ ಮಾನಿನಿ ನಿನ್ನ ಬಿಡೆ. ಶ್ವಾನ ಕೃತ್ಯ ಕೈವೇ.
ಏನ್ ಹೇಳ್ದ ನೀನು?
ಅಶ್ವಾನ
ನನ್ನ ಅಪ್ಪ ಅಮ್ಮ ಸಾವಿಗೆ ಬಂದು ಲಾಸ್ ಆಗಿತ್ತು.
ನೀನೇ ನೀನೇ ಸಾಯ್ಬೇಕಾಗಿತ್ತು ಪಾಪಿ.
ಶ್ವಾನ ಮಾಡು.
ಅವ್ರು ಪುಣ್ಯಾತ್ಮರು ಸ್ವರ್ಗದಿದ್ರಂದ ನೀನು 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 ಬೇಕಂತ ಸ್ವಾಮಿ ನೀನು ನೀನೀಗ ಹೌದು ಏನು?
ಏ ನಾನು ಶ್ವಾನಮೇ ಹಾಕ್ತೇನೆ, ಶ್ವಾನ ಮಾಡುವ ಕಾರ್ಯವನ್ನೇ ಮಾಡ್ತೇನೆ.
ಹಾ, ಎಂತದ್ದು?
ಮನೆ ಯಜ ಯಜಮಾನನೊಬ್ಬ ಶ್ವಾನಕ್ಕೆ ಬೇಕಾದ್ದನ್ನು ಕೊಡದೆ ಹೋದ್ರೆ ಏನ್ ಮಾಡ್ತದೆ?
ಹಾ, ಏನ್ ಮಾಡ್ತದೆ?
ಈ ಯಜಮಾನಿಗೆ ಗೊತ್ತಾಗದೆ ಹೋದಾಗ ಒಳಗೆ ಹೋಗಿ ಪಾತ್ರಕ್ಕೆ ಬಾಯಿ ಹಾಕ್ತದೆ.
ಅಲ್ಲ ಅಲ್ಲ, ನನಗೀಗ ಹೇಳಿದಾಗ ಪಶ್ಚಾತ್ತಾಪ ಆಗ್ತಾ ಇದೆ.
ಈ ಪಾತ್ರಕ್ಕೆ ಬಾಯಿ ಹಾಕ್ತೇನೆ. ಯಾಕೆ?
ಶ್ವಾನವಾದ್ರೂ ಪಾಪ ಹೊಟ್ಟೆ ತುಂಬಿದ ಮೇಲೆ ಮತ್ತೆ ಪಾತ್ರಕ್ಕೆ ಬಾಯಿ ಹಾಕ್ಲಿಕ್ಕೆ ಹೋಗುದಿಲ್ಲ ಅದು.
ಹಾ,
ನೀನ್ ಹಾಗಲ್ಲ, ನೀ ಬೀದಿ ನಾಯಿ. ನನಗೀಗ ಅರ್ಥ ಆಯ್ತು.
ಶ್ವಾನ ನಂತರ
ಏ ಸಾಕಿದ ನಾಯಿ, ನೀನ್ ಬೀದಿ ನಾಯಿ. ನನಗೀಗ ಅರ್ಥ ಆಯ್ತು. ಏ ಬೇಡ ಬೇಡ
ಸಾಕಿದ ನಾಯಿ ಬಾಯಿ ಹಾಕುವುದಕ್ಕಿಂತಲೂ ಬೀದಿ ನಾಯಿ
ಬೇಡ
ಬಾರ
ಬೇಡ
ಬಾ
ಬೇಡ.
ಬಾರ
ಬೇಡ.
ಮನೆಯಲ್ಲಿ ಬಂದನ ಶಕೀಲ ಏನಿದು ಭೂಮಿ ಮಧ್ಯ ಮಾತ ಏನಿದು ಭೂಮಿ ಮಧ್ಯ ಮಾತ ಏನಿದು ಬೆಳೆದಿಲ್ಲ ಮಾಲಿನಿ ಹೀರದ ಬಂಗಾರ ಬೆಸಗುವೆ ನಾನಿನ ಬೆಳೆದಿನ್ನು.
ಇಲ್ಲಿವಾ
ಬಂದೆ ನೋಡ್ಲಿಲ್ಲ ಹೋದೆ ಅಂತ ಇರ್ಬೇಕು ವ್ಯವಹಾರ.
ನಿನ್ನೆ
ಬಂದ್ಯಾ ನೀ ಏನು ನೋಡ್ಲಿಲ್ಲ ಹೋದೆ.
ನನಗೆ ಸಂಬಳ ಕೊಡುದು ನೀನು ಅಲ್ಲ, ಗೊತ್ತಾಯ್ತಲ್ಲ? ಬಂದೆ ಹೋದೆ, ಯಾರಿಗೆ ಬೇಕು?
ಎಷ್ಟು ಬೇಕು ಎಷ್ಟು ಬೇಕು ಎಷ್ಟು ಬೇಕು ಕೇಳಿ, ನಾನು ಇವತ್ತು ಆ ಕಡೆ ಹೋಗಿ ಮಾಡ್ತೇನೆ.
ನನಗೆ ಅಗತ್ಯ ಇಲ್ಲ, ನಂಗೆ ನಿಯತ್ತಾಗಿ ಕೊಟ್ಟಿದ್ದಿದ್ರೆ ಸಾಕು ನನಗೆ.
ನೀನು ಬರ ನೀನ
ಮಾನ ಸತ್ತದ್ದು, ಮರ್ಯಾದೆ ಸತ್ತದ್ದು. ನಿನಗೆ ಎಲ್ಲಿ ಬಂದಿದ್ದೇನೆ, ಏನ್ ಮಾಡ್ತಿದ್ದೇನೆ ಅಂತ ಗೊತ್ತುಂಟು ನಿನಗೆ.
ಮಾನ ಸತ್ತದ್ದು ಮರ್ಯಾದೆ ಸತ್ತದ್ದು ನೀನು.
ಇಲ್ಲಿ ಬಂದ್ರೆ ನಿನಗೆ ಅಕ್ಕ ತಂಗಿ ಯಾರೂ ಇಲ್ಲ ಮನೆಯಲ್ಲಿ, ಹೆಂಡತಿ ಇಲ್ಲ.
ಎಲ್ಲರೂ ಇದ್ದಾರೆ, ಹೆಂಡತಿ ಇಲ್ಲ. ಹೌದು ಹೌದು.
ನಿನಗೆ ಹೆಂಡತಿ ಬೇಕು, ನಿನ್ಗೆ ಬಲಾತ್ಕಾರ ಮಾಡೋಕೆ ಜನ ಬೇಕು, ಬಲಾತ್ಕಾರ ಮಾಡ್ಲಿಕ್ಕೆ ಜನ ಬೇಕು.
ಏ ಇದ್ರ ಏ
ಬಾ, ನಾನಿದ್ದೇನೆ, ಬಾ ಬಾ, ಬಲಾತ್ಕಾರ ಮಾಡು ಬಾ.
ಎಂತ ಆ ಸಾಲ ಮಾತು ಮಾಡ್ತೀಯ?
ಅಲ್ಲ, ನಿನಗೆ ಆರು ಹೆಚ್ಚಲ್ಲ, ಮೂರು ಕಡಿಮೆ ಅಲ್ಲ, ನಿನಗೆ ಯಾರಾದ್ರೂ ಆಗ್ತಾರೆ, ನಂಗೆ ಗೊತ್ತು.
ಅಲ್ಲ, ನೀನ್ ಹೇಳೋದು ಕೇಳಿದ್ರೆ ನಿನಗದು ಹೆಚ್ಚಲ್ಲ ಕಡಿಮೆ ಅಲ್ಲ.
ಮೂರು ಕಾಸಿದೆ ನೋಡೋ, ಬಿಟ್ಟು ಹೋಗ್ತದೆ ಇಲ್ಲ
ವಯಸ್ಸಾದ ಮುದ್ಕ ಈಗ ಯಾರು ನೋಡುದಿಲ್ಲ. ಏ ನೋಡು, ಶಿವಪೂಜೆಯ ಮಧ್ಯೆಯಲ್ಲಿ ಕರಡಿ ಬಂದ ಹಾಗೆ ಬಂದಿತ್ತು.
ಇದು. ನೀನು ಹಾಗಾದ್ರೆ ಹೌದೌದು, ಇದು ಶಿವ ಪೂಜೆ ಆದ್ರೆ ಇಲ್ಲಿ ಮನೆಯಲ್ಲಿ ನೀವು ಗಣಹೋಮ ಇದೆಲ್ಲ ಮಾಡ್ತಾರೆ, ಅದಕ್ಕೆಲ್ಲ ಏನ್ ಹೇಳೋದು?
ಇದು ಶಿವಪೂಜೆ. ಹೌದು. ಹಾ, ಗಣಹೋಮ ಸತ್ಯನಾರಾಯಣ ಕಥೆದೆಲ್ಲ ಉಂಟು. ಅದು ಪೂಜೆ ಅದು. ಹೌದು, ಇದೆಲ್ಲ ಒಂದೇ ಇದೆಲ್ಲ ಒಂದೇ ರೀತಿ ಪೂಜೆ.
ಹೌದಾ, ಇದು ಪೂಜೆಗೆ ಸೇರಿತು.
ನೀವೆಲ್ಲ ಬರ್ಬೇಕು ಯಾವಾಗ?
ಹಾ
ಪ್ರಸಾದ ತಗೊಂಡು ಹೋಗ್ಲಿಕ್ಕೆ ಆ ಕಾಲಕ್ಕೆ ಬರ್ಬೇಕು, ಇಷ್ಟೊತ್ತಿಗೆಲ್ಲ ಬರುದಲ್ವಾ?
ಹೌದೌದು, ಪ್ರಸಾದ ಒಂದ್ಸತಿ ಅಲ್ಲ, ಒಂದ್ಸತಿ ಎಲ್ಲ ನೋಡ್ಬೇಕು ಅಂತಲೇ ನಾನು ಬಂದಿದ್ದು.
ಹಾ ಹ್ಮ್ ಹಾಗಿದ್ರೆ ಬದಿ ನಿಂತ್ಕೊ ನೋಡು ಪಂಚ.
ನೋಡುವುದಾ? ನೋಡುವುದಲ್ಲ, ನೀನು ನೋಡ್ತಾ ಇಲ್ಲ ಅಲ್ಲ.
ಸಾಯಿಬ ನೀ ಅಂತ ನೀ ಅಂತ
ತಡೆ ತಡೆ ಈ ಕ್ಷಣ ಬೆಡಗಿಯ ತಡೆ ತಡೆ ಈ ಕ್ಷಣ ಬೆಡಗಿಯ ಎಳೆಯುವುದ ಒಡವಿ ಪಜಾಮದ ಒಡವಿ ಪಜಾಮದ ಪ್ರಮೆಯು ಕುರಿತರೆ ನಡೆಯುವುದೆಲ್ಲಿಗೆ ಬಿಡು ಬಿಡು ಕುಕ್ಕುತ್ತ ತಡೆ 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 ತಡೆ.
ಅಣ್ಣ, ನಿಮ್ಮದೆಲ್ಲ ಇವತ್ತೇ ಹರಕೆನ?
ಹರಕಿದ್ದಕ್ಕೆ ಬಂದದ್ ನಾನು.
ಒಬ್ಬ ಬಂದ, ಈಗ ಮತ್ತೆ ಬಂದ. ನನಗೆ ಈಗ ಯಾವ್ದೋ ಒಂದು ರೀತಿ ಉತ್ತೇಜನಕ್ಕೆ ಒಳಗಾಗಿ ಬಂದಿದ್ದೆ, ಎಲ್ಲ ಹೋಯ್ತು ಸಾಕು.
ಅದೇ ನಿಂಗೆ ಹುಟ್ಟಿ.
ನಿನಗೆ ಆಶ್ಚರ್ಯ ಆಗಿರ್ಬಹುದು,
ಹಾ
ಕೈ ತಡೆದಿದ್ದಾನೆ ಇವ ಎನ್ನುವ ಕಾರಣಕ್ಕಾಗಿ ಅಲ್ವಾ?
ಹಾ
ಹೌದಾ?
ನೋಡು, ನಮ್ಮ ವ್ಯವಸ್ಥೆಯೇ ಹಾಗೆ ಗೊತ್ತಾಯ್ತ.
ಹಾ
ಹಾ
ನಮ್ಮ ಮನೆಯ ಹೆಣ್ಣು ಮಗಳ ಮೇಲೆ ಯಾರಾದ್ರೂ ಕೈ ಇಡುವುದಕ್ಕೆ ಬಂದ್ರೆ ನಮ್ಮಲ್ಲಿ ಯಾವ ಜಾತಿ ಅಂತಿಲ್ಲ,
ಹಾ ಹಾ
ಹಾ
ಯಾವ ಮತ ಅಂತಿಲ್ಲ, ಯಾವ ಪಂಥ ಅಂತಿಲ್ಲ,
ಹ್ಮ್ ಹ್ಮ್
ಹಾ
ಯಾವ ಕೋಮಿನವನು ಅಂತಿಲ್ಲ, ಯಾರೂ ಕೂಡ ಹೆಣ್ಣೊಬ್ಬಳ ಮೇಲೆ ಕೈ ಮಾಡುವುದಕ್ಕೆ ಮುಂದಾದ್ರೆ ತಡೀತಾರೆ.
ಹಾ
ಯಾಕೆ ಗೊತ್ತುಂಟ?
ಹ್ಮ್
ಅದು ನಮ್ಮ ಕನ್ನಡ ನಾಡಿನ ಮಣ್ಣಿನ ಲಕ್ಷಣ, ನೆನ್ಪಿಟ್ಕೊ.
ಒಡೆಯ ಒಂಬತ್ತು.
ಒಂಬತ್ತಂತ ಹತ್ತೋಡಿದ್ದೆ ನಾನು.
ಹಾ
ಇದೆಲ್ಲ ಕೇಳಲಿಕ್ಕೆ ಬಹಳ ಒಳ್ಳೇದುಂಟ, ಆದ್ರೆ ನಿನಗೆ ಗೊತ್ತಿಲ್ಲ ಅಂತ ಆಯ್ತು.
ಹಾ
ಏನು ಗೊತ್ತು?
ಕಾಲ ಬದಲಾಗ್ತಾ ಉಂಟು, ಜನರು ಬದಲಾಗ್ತಾ ಇದ್ದಾರೆ. ಇತ್ತೀಚೆಗೆ ವಿದೇಶಿ ಸಂಸ್ಕೃತಿಯತ್ತ ಆಕರ್ಷಿತರಾಗ್ತಾ ಇದ್ದಾರೆ. ಯಾರಿಗೂ ಅವರದ್ದೇ ಹೆಂಡತಿ ಬೇಕು ಅಂತಿಲ್ಲ, ಹೆಣ್ಣಾದ್ರೂ ಆಯ್ತು, ಮತ್ತೊಬ್ಬರ ಹೆಂಡತಿ ಆದ್ರೂ ಆಯ್ತು. ನಾನು ಹೀಗೆ ಅದನ್ನು ಉತ್ತೇಜಿಸಬೇಕು ಎನ್ನುವ ಕಾರಣಕ್ಕಾಗಿಯೇ ಒಂದು ಹೊತ್ತಾರು ಮದುವೆಯನ್ನಾಗಿ ಇಪ್ಪತ್ತೈದು ಮೂವತ್ತು ಹೆಣ್ಣು ಮಕ್ಕಳಿಗೆ ಗಂಡನಂತೆ ಆಗಿ ಒಂದು ನೂರ ಇನ್ನೂರ ಮಕ್ಕಳಿಗೆ ಅಪ್ಪನಾಗಬೇಕು ಎನ್ನುವಂತಹ ಮಹತ್ವಾಕಾಂಕ್ಷೆಯನ್ನು ಹೊಂದಿದವನಾಗಿದ್ದೇನೆ.
ಅಂತಹ ಆಕಾಂಕ್ಷೆ ಇದ್ರೆ ಪುಣ್ಯಾತ್ಮ ನೀನು ಇಲ್ಲಿರುವುದಲ್ಲ, ವಿದೇಶಕ್ಕೆ ಹೋಗ್ಬೇಕು.
ವಿದೇಶದಲ್ಲೆಲ್ಲ ನನ್ನನ್ನ ಇಟ್ಕೊಳ್ಳಿಕ್ಕೆ ಆಗುದಿಲ್ವೋ?
ಅಲ್ಲ ನೀ
ಅವನಿಗೂ ಗೊತ್ತುಂಟು, ವಿಷಯ ವಿದೇಶಕ್ಕೆ ಹೋದ್ರೆ ಹೆಣವೂ ಇಲ್ಲಿಗೆ ಬರುವುದಿಲ್ಲ ಅಂತ ಅವನಿಗೂ ಗೊತ್ತುಂಟು. ಹಾ
ಸುಮ್ಮನಿಲ್ಲ, ಯಾರತ್ತ ಸುದ್ದಿ ಇಲ್ಲಿ ಹೇಳಬೇಡ.
ಎಂತದ್ದ?
ಹಾ
ನಾವೆಲ್ಲ ದೊಡ್ಡೋರ್ ಮನೆ ಮಕ್ಕಳ.
ಹಾ ಹಾ
ಸಾವಿರ ಎರಡು ಸಾವಿರ ಮೂರು ಸಾವಿರ ಜನರೊಟ್ಟಿಗೆ ಸಂಬಂಧ ಇಟ್ಕೊಂಡ್ರು ಗೊತ್ತಾಗದೆ ಇದ್ದಾಗ ನಡೀತದೆ.
ಅದು ಇಷ್ಟರ ಮಟ್ಟಿಗೆ ನಿಂಗೆ ಸೀಮಿತ, ಒಂದಲ್ಲ ಒಂದು ದಿವಸ ನೀನು ಗುಟ್ಟು ಹೊರಗೆ ಬಿದ್ದೇ ಬೀಳ್ತದೆ ಈಗ.
ಏನ ಗೊತ್ತಾದಾಗ ನಾವು ವಿದೇಶಕ್ಕೆ ಹೋಗ್ತೇವೆ.
ಹಾ
ಅಲ್ಲ, ಹೋದ್ರು ಯಾರು ಬಿಡುವುದಿಲ್ಲ ನಿನ್ನನ್ನ, ಕಲ್ಲು ಹೊಡೆದಾದ್ರೂ ಕೊಂದಾಕ್ತಾರೆ, ನೆನ್ಪಿಟ್ಕೋ.
ಏನ ನೋಡಿಲಿಕ್ಕೆ ಯಾರು ಬಿಡುವುದಿಲ್ಲ.
ಇವತ್ತು ನೀನು ಜೀವಂತವಾಗಿದ್ದೀಯ ಎನ್ನುವುದಕ್ಕೆ ಕಾರಣ ಮಹಾರಾಜರ ಅಳಿಯ ಅಂತಲ್ವ? ಒಳ್ಳೆ ಮಾತಿನಲ್ಲಿ ಹೇಳ್ತೇನೆ, ಇನ್ನೊಂದು ಸಾರಿ ಈ ರೀತಿ ಕೆಲಸದಲ್ಲಿ ಎಲ್ಲಾದ್ರೂ ನನ್ನ ಕಣ್ಣೆದುರಿಗೆ ಬಿದ್ರೆ ಕೊಡ್ದು ಬೀಸಾಡ್ಬಿಡ್ತೇನೆ. ಎಚ್ಚರ.
ಬಾಬಾ ಬಾಬಾ ಸಿಟ್ಟು ಬರ್ತಲ್ಲ, ಸಿಟ್ಟು ಮಾಡ್ಕೊಳ್ಳೋದು ಬೇಡ.
ಏನ್ ಸಿಟ್ಟು ಬರ್ತಾ ಇರ್ತದೆ ಮತ್ತೆ? ಏನು
ನೀನು ಭಾವನೆ ಇದ್ದಿ, ಜಾತಿ ತಾರತಮ್ಯವನ್ನು ಬಿಟ್ಟವನಿದ್ದೇನೆ ನಾನು. ನಾನು ಜಾತ್ಯತೀತ ವ್ಯಕ್ತಿ ಇದ್ದೇನೆ.
ನೀ ಎಲ್ಲವುದನ್ನು ಬಿಟ್ಟವನೇ, ನಂಗೆ ಗೊತ್ತು.
ಹೇಳುದು ಕೇಳ, ಅವಳಿಗೆ ಭವಿಷ್ಯದಲ್ಲಿ ಬಲಾತ್ಕಾರಕ್ಕೆ ಯಾರಾದ್ರೂ ಬಂದ್ರೆ ಅವರನ್ನು ವಿರೋಧಿಸುವುದು ಹೇಗೆ ಅಂತ ನಾ ಪಾಠ ಮಾಡ್ತಾ ಇದ್ದೆ.
ಹೇಳ.
ಅಷ್ಟೊತ್ತಿ ನೀವು ಬಂದ್ರಿ.
ಅಲ್ಲ, ಅವಳೇ ಆಗಬೇಕು ನಿನಗೆ.
ಹ,
ಅಲ್ಲ, ನಾನು ಇಟ್ಕೊಳ್ತದೆ, ನೀ ಹೇಳ್ಕೊಟ್ರೆ ಸಾಕಾಗ?
ನಿನ್ನ ಮೇಲೆಲ್ಲ ಯಾರು ಬಲಾತ್ಕಾರ ಮಾಡ್ತಾರೆ?
ನೋಡು, ಒಂದು ಪ್ರಯತ್ನ ಮಾಡಿ ನೋಡು.
ಥೂ ನಿನ್ನ.
ನೀನು ವಸ್ತು ವಸ್ತು ಬೇಕು ಅಂತೀಯಲ್ಲ, ಇದು ವಸ್ತೇ ಬಾ.
ನಮ್ಮದು ಅವಳೊಟ್ಟಿಗ ಅವಳು ನನ್ನ ಮಾವನ ಮಗಳು.
ಹಾ ಹಾ
ಮಹಾರಾಜರ ಹತ್ರ ಎಲ್ಲ ಹೇಳುದು ಬೇಡ ಏನ?
ಅಲ್ಲ, ಯಾರ ಹತ್ರ ಹೇಳ್ಬೇಕು ಬಿಡ್ಬೇಕು ನನ್ಗೊತ್ತು.
ಮುಂದಿನ ಮಾಸದ ಸಂಬಳದಲ್ಲಿ ಹೆಚ್ಚಿಗೆ ಕೊಡಿಸಬಹುದು.
ಅಡ್ಡಿಲ್ಲ. ಈಗ ನೀನು ವಿದೇಶಕ್ಕೆ ವಿದೇಶಕ್ಕೆ ಹೋಗು ಈಗ. ಹಾ, ಇಲ್ಲ ನೀನು ಯಾರು ನೀ ಕೈ ಮಾಡಬೇಡ. ನೀನು ಕೈ ಮಾಡಿದ್ರೆ ಇಲ್ಲಿದ್ದ ಜನವೇ ನಿನ್ ಕಲ್ಲು ಹೊಡೆದು ಹಾಕ್ತಾರೆ, ಕಲ್ಲು ಹೊಡಿತಾರೆ ಈಗ.
ಅಲ್ಲೆಲ್ಲ ದೂರದಲ್ಲಿರುವವರೆಲ್ಲ ನನ್ನ ಅಭಿಮಾನಿಗಳೇ ಇದ್ದಾರೆ.
ಇಲ್ಲಿ ಹತ್ರ ಇದ್ದವರೆಲ್ಲ ನಮ್ ಜನ, ನಿಮ್ಗೆ ಹೊಡಿತದೆ. ಹೋಗು ಹೋಗು ಹೋಗು.
ಸಾಹೇಬ್ರೆ, ಬಹಳ ಉಪಕಾರ ಆಯ್ತು.
ಹಾ ಹಾ
ಸರಿಯಾದ ಸಂದರ್ಭಕ್ಕೆ ಬಂದು ಅವನನ್ನ ತಡೆದು ಅವಳ ಮಾನವನ್ನ ಕಾಪಾಡಿ.
ಹಾ ಅದು ಅಲ್ಲ ಸ್ವಾಮಿ, ಮನುಷ್ಯರಿಗೆ ಮನಸ್ಸು ಉಪಕಾರ ಮಾಡದೆ ಮತ್ತೆ ಮರ ಬರ್ತದೆ.
ಹಾ, ಅಲ್ವಾ?
ಹಾಗಾಗಿ ನಾನು ಇಷ್ಟು ಮಾಡಿದ್ದು. ನಂದು ಏನಾದ್ರು ತಪ್ಪು ಆದ್ರೆ ಕ್ಷಮಿಸಬೇಕು.
ಖಂಡಿತ ಇಲ್ಲ.
ಹಾ, ನಾನು ಬರ್ತೇನೆ.
ಆದಿತ್ತು.
ಆಯ್ತು.